ಹಾಯ್, Indira Lokha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಷಾಢ ಮುಗಿದು ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಹಬ್ಬಗಳ ಸಾಲು ಸಾಲು ಹಬ್ಬಗಳು. ಅದು ಈ ಹೆಣ್ಮಕ್ಳಿಗೆ ಈ ಹಬ್ಬಗಳು ಸಾಲು ಸಾಲು ಅಂತಂದರೆ ತುಂಬಾ ಖುಷಿ ಅಂದರೆ ಖುಷಿ. ಯಾಕಂತಂದರೆ ಅಲಂಕಾರ ಮಾಡಿಕೊಂಡು ಹೊಸ ಸೀರೆಗಳು, ಒಡವೆಗಳು ಹಬ್ಬಕ್ಕೋಸ್ಕರ ಅಂತಲೇ ತುಂಬಾ ತಗೊಂಡೆಲ್ಲ ಸೆಲೆಬ್ರೇಷನ್ ಮಾಡ್ತೀವಲ್ಲ, ಹಬ್ಬಗಳ ಖುಷಿನೇ ಆಗಿರುತ್ತೆ. ಹಾಗಾಗಿ ಈ ವರಮಹಾಲಕ್ಷ್ಮಿ ಹಬ್ಬ ಅಂತೂ ಇನ್ನೂ ತುಂಬಾ ಗ್ರ್ಯಾಂಡ್. ಇವಾಗ ಒಬ್ಬರಿಗಿಂತ ಒಬ್ಬರು ಕಾಂಪಿಟೇಷನ್ ಆಗೋಗಿದೆ ಈ ಹಬ್ಬ. ಹಿಂದೆ ಎಲ್ಲ ಇಷ್ಟು ಗ್ರ್ಯಾಂಡಾಗಿ ಯಾರೂ ಸೆಲೆಬ್ರೇಟ್ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಎಲ್ಲರೂ ತುಂಬ ಅನುಕೂಲ ಆಗಿರೋದ್ರಿಂದ, ಇದು ಬೇರೆ ದುಡ್ಡು ಜೋರಾಗಿ ಇದೆ, ಅನುಕೂಲಸ್ಥರಾಗಿರೋದ್ರಿಂದ ಎಲ್ಲರೂ ತುಂಬ ಕಾಂಪಿಟೇಷನ್ ಆಗಿ ಒಬ್ಬರಿಗಿಂತ ಒಬ್ಬರು ಜೋರಾಗಿ ರೆಡಿಯಾಗಿ ವರಮಹಾಲಕ್ಷ್ಮಿನ ಕೂರಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಆದರೂ ಇದು ಒಂಥರ ಖುಷಿನೇ. ಯಾಕೆ ಈಗಂದರೆ ಅನುಕೂಲ ಇದ್ದೀವಿ ಮಾಡಬೇಕು, ಅನುಕೂಲ ಇಲ್ಲದೆ ಇದ್ದಾಗ ಅದು ಬೇರೆ ಟೈಮು. ಇವಾಗ ಇದ್ದೀವಿ ಮಾಡೋಣ. ಅದಕ್ಕೋಸ್ಕರ ನಾನು ಲಕ್ಷ್ಮಿಯನ್ನು ಕರೆಯೋದಕ್ಕೋಸ್ಕರ ಒಂದು ಹಾಡು ಮೂಲಕ ಕರೀತಾ ಇದ್ದೀನಿ. ಬನ್ನಿ ಹಾಡು ಕೇಳೋಣ. ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲೂತ ಎನುತಾ, ಗೆಜ್ಜೆ ಘಲ್ಲೂತ ಎನುತಾ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಮಹಾಲಕ್ಷ್ಮಿಗೆ ನಾವು ಸ್ವಾಗತ ಬಯಸೋಣ, ನಾವು ಸ್ವಾಗತ ಬಯಸೋಣ. ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವ ನುಡಿಸೋಣ, ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವ ನುಡಿಸೋಣ. ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲೂತ ಎನುತಾ, ಗೆಜ್ಜೆ ಘಲ್ಲೂತ ಎನುತಾ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಪೀಠವ ಹಾಕೋಣ ಅಮ್ಮಗೆ ಪಾದವ ತೊಳೆಯೋಣ, ಅಮ್ಮಗೆ ಪಾದವ ತೊಳೆಯೋಣ. ಅಮ್ಮಗೆ ಗಂಧವ ಕೊಟ್ಟು ಕುಂಕುಮವಿಟ್ಟು ಅರಿಶಿಣ ಹಚ್ಚೋಣ, ಅಮ್ಮಗೆ ಗಂಧವ ಕೊಟ್ಟು ಕುಂಕುಮವಿಟ್ಟು ಅರಿಶಿಣ ಹಚ್ಚೋಣ. ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲೂತ ಎನುತಾ, ಗೆಜ್ಜೆ ಘಲ್ಲೂತ ಎನುತಾ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಫಲವನ್ನು ನೀಡೋಣ ಅಮ್ಮಗೆ ಆರತಿ ಮಾಡೋಣ, ಅಮ್ಮಗೆ ಆರತಿ ಮಾಡೋಣ. ಎಲ್ಲರೂ ಸೇರಿ ಭಜನೆಯ ಮಾಡಿ ವರವನ್ನು ಬೇಡೋಣ, ಎಲ್ಲರೂ ಸೇರಿ ಭಜನೆಯ ಮಾಡಿ ವರವನ್ನು ಬೇಡೋಣ. ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲೂತ ಎನುತಾ, ಗೆಜ್ಜೆ ಘಲ್ಲೂತ ಎನುತಾ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಸುಂದರ ವದನೆ ಮೆಲ್ಲಗೆ ಬಂದಳು ಎಲ್ಲರ ಮನೆಗಮ್ಮ, ಎಲ್ಲರ ಮನೆಗಮ್ಮ. ಹರಸುತ ಕಾಯುತ ನಿಂತಳು ದೇವಿ ವರಮಹಾಲಕ್ಷ್ಮೀ ದೇವಿ. ಹರಸುತ ಕಾಯುತ ನಿಂತಳು ದೇವಿ ವರಮಹಾಲಕ್ಷ್ಮೀ ದೇವಿ. ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲೂತ ಎನ್ನುತ್ತಾ, ಗೆಜ್ಜೆ ಘಲ್ಲೂತ ಎನ್ನುತ್ತಾ ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಹರೇ ಶ್ರೀನಿವಾಸ. ಹಾಡು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. Thank you, ಧನ್ಯವಾದ.